ಬೆಳವಣಿಗೆ ಇದು ಊಟ ಬೇಕಂದ್ರೆ ಬಿಸಿಲು ಬೇಕು, ಮ್ಯಾಗಿಂದು ಇಲ್ಲ ಮತ್ತು ಕೆಳಗೂ ಏನಂತಂದ್ರೆ ಒಣ ಇಲ್ಲ. ಹಂಗಾಗಿ ಪೂರ್ತಿ ಫಂಗಲ್ ಆಗ್ಬಿಟ್ಟು ಸೆಕೆಂಡರಿ ಇನ್ಫೆಕ್ಷನ್ ಎರಡು ಭಾಳ ಹಾನಿ ಇದೆ.
ತೊಗರಿನೂ ಪೂರ್ತಿ
ಈಗ ರೀ ಸರ್, ನಮ್ದು ರೀ ಮನಿ ರೀ, ನಮ್ಮ ಮಕ್ಕಳು ಒಂದು ಸ್ವಲ್ಪ ಜಾಗ ಅದ ರೀ, ಒಂದು ಅರ್ಧ ಪ್ಲಾಟ್ ಜಾಗ ಐತ್ರಿ, ದಂಡಿಗೆ ಅದ ರೀ. ಅದೇ ಮಾಡಿದ ಉಟ್ಟು ನಿನ್ನೆ ತಾಯಿದ್ರ ಮಕ್ಕಳು ಕೂತ್ರು. ನನ್ನ ಮಗ ರೀ, ಮಗಳು, ನನ್ನ ತಮ್ಮ, ನಮ್ಮ ಅಮ್ಮ, ನಮ್ಮ ಅಪ್ಪ ಸತ್ತು ಒಂಬತ್ತು ತಿಂಗಳು ಐತ್ರಿ ಸರ್. ನಮಗೆ ಇಲ್ಲಿವರೆಗೆ ತನಕ ಗೌರ್ಮೆಂಟ್ ಏನೇನು ಮಾಡಿಲ್ಲ ರೀ. ನಮ್ಮ ಅಪ್ಪನ ಹೆಸ್ರು ಹೊಲ ಇಲ್ಲ, ಮನೆ ಇಲ್ಲ, ನಮ್ಮ ದೊಡ್ಡಪ್ಪನ ಹೆಸರು, ಕಾಕ ಹೆಸರು ಸಹಿ ಯಾರು ನಮಗೆ ಹಾಕೊಟ್ಟಿಲ್ಲ ರೀ. ಈ ಸಲ ನಾವು ಸಾಲ ಮಾಡೀವ್ರಿ, ಅದೇ ಮನೆ ಉಟ್ಟು ಬಿದ್ದು ಬಿಟ್ಟದ್ರಿ. ಇವಾಗ ಜಾಗ ಐತ್ರಿ, ಸಾಲ ಬಂದೀವಿ ರೀ, ಹಚ್ಕೊಳತ್ತಿಲ್ಲ ರೀ, ಹಾಸ್ಕೊಟ್ಟಿಲ್ಲ ರೀ. ಊಟ ಕೊಡ್ತಾರೆ ರೀ, ಉಂಡೀವ್ರಿ, ಉಂಡಿಲ್ಲ ಅಂದ್ಬಿಟ್ಟು ಊಟ ಕೊಡ್ತಾರೆ ರೀ. ಮತ್ತೆ ಈ ಸಲ ನಮಗೆ ಏನಾರ ಶಾಶ್ವತ ಅಂತ ಮನೆಯವ್ರು ಕೊಟ್ರೆ ಏನಾರ ಬದುಕ್ತೀವಿ, ಇಲ್ಲ ಅಂದ್ರೆ ನಾವು ಹೆಂಗೆ ಸಾಯ್ತೀವಿ ಅಷ್ಟೇ. ಒಂದು ಒಂದು
ಆರು ಕುಟುಂಬ ರೀ, ಹದಿನೆಂಟು ಜನ ಸರ್.
ಹೋದ್ರ ಸುಮ್ಮನೆ ಸೇರ್ಸಕ್ ಹೋದ್ರ ಉಪಯೋಗ ಆಗಂಗಿಲ್ಲ. ಎಷ್ಟು ಸಸ್ತ ಸತ್ಯ ಎಷ್ಟು ಸತ್ಯ ಅಷ್ಟೇ ಮಾತಾಡೋದಿಲ್ಲ. ಸುಮ್ಮನೆ ಆದ್ರೆ ಏನಾಗ್ತದೆ, ಅದು ಅವು ಸೇರ್ಸಕ್ ಹೋದ್ರೆ ಅವಕ್ಕೂ ತಪ್ಪು ತಪ್ತದ ನಾಳೆ. ಹಾಂ, ಸುಮ್ಮನೆ ಸುಮ್ಮನೆ ಇದು ಮಾಡಿದ್ರು ಕರೆಕ್ಟ್ ರೇಟ್ ಅದ ಅಟ್ ಹೇಳೋದು, ಅದ್ರ ಪ್ರಕಾರ ಏನು ಕ್ರಮ ಕೈಗೊಳ್ತದೆ ಸುಮ್ಮನೆ.
ಒಟ್ಟು ಶಾಶ್ವತ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ವಿಚಾರ ಮಾಡಿ ಸರ್ ಅಷ್ಟೇ. ಊಟ ಪೀಟ ಏನು ಪ್ರಾಬ್ಲಮ್ ಇಲ್ಲ ರೀ, ಇರ್ತೀವಿ ರೀ, ಏನು ಪ್ರಾಬ್ಲಮ್ ಇಲ್ಲ. ಚಹಾ ಟೈಮ್ ಸರಿ ಚಹಾ, ಟೈಮ್ ಸರಿ ಊಟ. ಇದೇ ಒಂದು ಮಿನಿಟ್ ಒಬ್ರು ಅವ್ರಿಗೆ ಬಂದಿಲ್ಲ. ಈಗ ನೋಡ್ಕೊಂಡು ಸ್ಥಾನಿಕ ಚೌಕಾಸನು ಹೋಗ್ಬೋದು. ನಾವು ಹೇಳಿದ್ದು ಒಂದೇ ಇರಬೇಕು, ಮೆಂಬರ್ಗಳಿಗೆ ಪಂಚಾಯತ್ ಕೇಳಿದ್ರು ಒಂದೇ ಇರಬೇಕು. ಇದು ಮಾತ್ರ
ನೀವು ಹೇಳೋದಲ್ಲ.
ಎಸ್ ಸರ್, ಸ್ವಲ್ಪ ಮೊಬೈಲ್ ಸರ್, ಸರ್ ಒಂದು ಸ್ವಲ್ಪ. ಹಾಂ ಸರ್, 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 ಅಲ್ಲೇ ಸರ್, ಅಲ್ಲೇ ಸರ್, ಅಲ್ಲೇ. ಇಲ್ಲ ಇಲ್ಲ, ಒಬ್ಬರು ಸಾಕು ಸರ್.
ಅಣ್ಣ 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 ಬರ್ರಿ ಕಡೆ.
ಇವೇ ಶಿಫ್ಟ್ ಆಗ್ಯಾರ, ಹಿಂಗೆ ಹೋಗಿ ಹಿಂಗೆ ರೈಟ್ ಹೋಗ್ತದೆ ಸರ್.
ಸರ್
ನಿಂದ್ರ ನಿಂದ್ರಿ ಒಂದು ನಿಮಿಷ. ಇದು P W road sir, Sambewada Kadlewada.
ಮಾಡ್ತಾರೆ ಅವ್ರು ನೋಡಿತ್ತಂದ್ರೆ ಅವ್ರು ಮಾಡ್ತಾರೆ. ಪಿ ಡಬ್ಲ್ಯೂ ಅವ್ರ ಕಡೆ ಹೆಚ್ಚಿನ ಸಹಾಯ.
Yes sir.
ನಡಕ ನೀವು ಇಲ್ಲೇ ಇರ್ರಿ, ನಮ್ಮ ಮುಂದೆ ಹೋಗ್ತೀವಿ.
ಈಗ ಎಲ್ಲರಿಗೂ ಆಲ್ಮೋಸ್ಟ್
ವಿಡಿಯೋ ವಿಡಿಯೋ ಸರ್, ಒಂದು ಸ್ವಲ್ಪ
ಈಗ ಸಾಹೇಬ್ರು ಎಲ್ಲ ಪ್ರವಾಹ ಮುಗಿದ್ಮೇಲೆ
ಮೊಬೈಲ್ ಸ್ವಲ್ಪ ಹಿಂದೆ ಬರುತ್ತೆ, ಹಿಂದೆ ಬರುತ್ತೆ.
ಸ್ವಲ್ಪ ಸ್ವಲ್ಪ ಇದು ನೋಡ್ತಾರೆ ಸಾಹೇಬ್ರು.
ನಮಸ್ಕಾರ ಸರ್.
ಸರ್ ಒಂದು ಸ್ವಲ್ಪ ಸರ್ ಒಂದು ನಿಮಿಷ.
ಮೂರು ಮನೆ ಉಳಿದು ಎಪ್ಪತ್ತು ಮನೆ ಒಟ್ಟು ಇನ್ನ ಮೂವತ್ತು ಮನೆ ಉಳಿದು
ಅಲ್ಲ ಚೇತು ಬಿಜಾಪುರದವ್ರು ಎಲ್ಲಾರ?
ಬ್ಯಾಡ
ಈ ಬಾಧಿತರಾಗ್ಯಾರ ಇವರು.
ತೊಂಬತ್ತು ಮನೆ ಅದಾವ ಅಂತ.
ತೊಂಬತ್ತರಿಂದ ತೊಂಬತ್ತೆಂಟು ಮಂದಿ ಈ ಸದ್ ನಮ್ಮ ರೆಕಾರ್ಡ್ನಾಗ ಬಂದವ್ ಸರ್. ಇನ್ನೊಂದು ಸ್ವಲ್ಪ ಜಾಸ್ತಿ ಆದರೂ ಇವ್ರು ಒಟ್ಟು ಶಿಫ್ಟ್ ಆಗ್ಬೇಕಂತ ಅನ್ನೋದೇ ಒಂದು.
ಮುಂದೆ ನೀವು ಶಿಫ್ಟ್ ಆಗುದಿಲ್ವಾ? ಅವ ಈಗ ಕೇಳಲ್ಲ, ಮುಂದೆ ಮುಂದೆ ಕಡಿಮೆ ಆದ್ಮ್ಯಾಗ ಮತ್ತೆ ನೀವು ಅವು ಅವು ಕೊಂಪೆಯಾಗ ಉಳಿತಾವು. ನಿಮ್ಮಲ್ಲಿ ಏನೋ ನೋಡ್ಕೊಂಡ್ರೆ ಏನು ಮಾಡ್ಸೋನ್ ತಗೋಪ್ಪ.
ಏ, ಎಲ್ಲ ಕಡೆ ಅಲ್ಲ, ಒಂದು ವಿಚಾರ, ಒಂದು ನಿಮಿಷ ನಾ ಮಾತಾಡ. ನಿನ್ನೆ ಡಿ ಸಿ ಅವರು, ನಾವು ಅಧ್ಯಕ್ಷರು, ಸದಸ್ಯರು ಮೀಟಿಂಗ್ ಮಾಡೀವಿ ಸರ್. ಏನ್ರಿ ಅವ್ರದ್ದು ಮುಖ್ಯವಾದ ಬೇಡಿಕೆ ಅಂತಂದ್ರೆ ಏನೈತಿ, ಆ ಕುಟುಂಬಗಳು ಶಿಫ್ಟ್ ಆಗ್ಬೇಕು.
ಮಾಡು ಸರ್ಕಾರ
ನೀವ್ ಹೇಳ್ರಿ ನಿಮ್ಮ ಮನೆ.
ಸರ್ಕಾರಿ ಜಾಗ.
ಅಂದ್ರೆ ಇದು ಬಿಟ್ಟು ಹೋಗ್ಲಕ್ಕ ಒಂದು ದಾರಿ ಇರೋದು.
ಏನಾಕೈತಿ, ಅವ್ರದ್ದು ತಪ್ಪಲ್ಲ. ಏನಾಕ ಈಗ ನೀವೆಲ್ಲ ನಮ್ಮ ಒಳಗಡೆ ಬಿಜಾಪುರದಾಗೆಲ್ಲ ಇದು ಮಾಡಿದ್ದೀವಿ, ಮತ್ತೆ ಡೋಣಿ ಪ್ರವಾಹದಲ್ಲಿ ಮಾಡಿದ್ದೀವಿ. ಅವ್ರಿಗೆ
ಸ್ವಲ್ಪ ಸರಿ.
ಕುಡಿಯಾಕ ನೀರಿಂದು, ಸ್ನಾನ ಮಾಡಕ್ಕ ಅದು ಬಿಸಿ ನೀರ ಎಲ್ಲ ಕೊಡತ್ತಾರ.
ಇನ್ನೇನೋ ನಮ್ಗೊಂದು ಎಲ್ಲಿ ಹಾಕಾಕ ನಿಮ್ ಕಡೆ ನಮ್ಗೆ
ಸರ್ಕಾರಿ ಪ್ರಸ್ತಾವನೆ ಮಾಡ್ಸೋಣಂತ ಸ್ವಲ್ಪ ಬೇಡಿಕೆ ಭಾಳ ಐತಿ.
ಏ ಸ್ವಲ್ಪ ನೀವು ಸೈಡ್ ಸೈಡ್ ನೆಕ್ಸ್ಟ್ ರೂಮಿಗೆ ಹೋಗ್ತಾರೆ ಸಾಹೇಬ್. ಇಲ್ಲ ಹಿಂಗೆ ಒಂದು ನಿಮಿಷ ಎಲ್ಲಾರು ಸ್ವಲ್ಪ ಗಪ್ ಗಪ್.
ಮಾಡ್ಕೊತೇನ್ರಿ.
ಎಲ್ಲ ಮನ್ಯಾಗೆಲ್ಲ ಅರ್ಬಿ ಗಿರ್ಬಿ ಎಲ್ಲ ಆ ಇದು ಎಲ್ಲ ದಿನಸಿ ಗಿನ್ಸಿ ಎಲ್ಲ ಇದು ಆಗ್ಯಾವ.
ಎಲ್ಲಾರು ವಿಡಿಯೋ ಮಾಡ್ಕೊಂತಾರಲ್ಲ, ವಿಡಿಯೋ ಮಾಡೋ ಪ್ರೇಮ ಮಾಡ್ಕೊರ್ ಮೊದಲು ಹಂಗೆ ಯಾವ್ದು ಇಡ್ಬೇಕು.
ಶಿಫ್ಟ್ ಮಾಡ್ರಿ, ನಾವು ಅಲ್ಲೇ ಜಾಗನೂ ಬೇಕಾಗಿಲ್ರಿ ನಮ್ಗೆ.
ಏ ಸರ್, ಓ ಸ್ವಲ್ಪ ಹಿಂದರೆ.
ಆದ್ರ ನಮ್ಗೆ ಒಂದ್ ಸಲ ಕೊಟ್ರ ಅಂದ್ರ ನಮ್ಮ ಮಕ್ಳು ಮರಿ ನಾವಿದ್ರ ಸಂತೋಷವಾಗಿರ್ತೀವ್ರಿ.
ಇಪ್ಪತ್ತೊಂಬತ್ತೈದು ಮನೆ ಅದಾವು. ಅದನ್ನ ಶಿಫ್ಟ್ ಮಾಡ್ಸಕ ಸರ್ಕಾರಕ್ಕೆ ನಾವು ಪ್ರಸ್ತಾವನೆ ಮಾಡ್ತೀವಿ. ಡಿ ಸಿ ಅವ್ರು ನಾವೆಲ್ಲ ಆದ್ರೆ ಇಟ್ಟೆ ನೀವು ಕರೆನೇ ಶಿಫ್ಟ್ ಆಗ್ಬೇಕಲ್ಲಿ. ನೀವೇನ್ ಮಾಡ್ತೀರಿ, ಈಗ ಇಂಥದ್ದು ಆದಾಗ ಹ್ಞೂ ಅಂತೀರಿ. ನಾವು ನೋಡಿದ್ವಿ ಎಲ್ಲ ಕಡೆ, ಒಟ್ಟು ಕಡೆ. ಈ ನಮ್ಮ ನಮ್ಮ ಕ್ಷೇತ್ರದಾಗ ಸದಕ್ಕೆ ಅಂಥವೆಲ್ಲ ಅದೆಲ್ಲ ಅದೆಲ್ಲ ಡೋಣಿ ನದಿ ಪ್ರವಾಹದಾಗ ನೋಡಿದೀವು. ಆಮೇಲೆ ಈಗ ಮುಳುಗಡೆ ಮಂದಿ ನೋಡಿದೀವು. ಈಗ ಹೇಳ್ತೀರಿ ಮಳೆ ಕಡಿಮೆ ಆದ್ಮ್ಯಾಗ ಮತ್ತೆ ಮತ್ತೆ ಅಲ್ಲೇ ಇರ್ಬೇಕಂತೀರಿ. ಯಾಕಂದ್ರೆ ಇರಂಗಿಲ್ಲ? ಆಯ್ತ್ ಕರೆ ಹೇಳ್ರಿ. ಅಂದ್ರ ನೀವು- ನೀವು ನಿಜವಾಗಿ ಶಿಫ್ಟ್ ಹಾಕಿತ್ತಂದ್ರ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸೋದು. ಸುಮ್ಮನೆ ನೀವು ಈಗ ಅದಾಗಟ್ ಹೇಳುದು, ಮತ್ತೆ ಹೋಗಿ ಅಲ್ಲೇ ಇರುದು, ಮತ್ತಿಂದ ಅದಾದ ಮತ್ತೆ ಹಿಂಗ್ ಮಾಡುದು, ಅದು ಬೇಡ.
ಒಂದು ನಿಮಿಷ ಸರ್, ಸರ್, ಒಂದು ನಿಮಿಷ. ಇದು ಒಂದು ನಿಮಿಷ, ಏ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇದು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಾಗ ಒಮ್ಮೆ ಈ ಫ್ಲಡ್ ಬಂದಿತ್ತು. ಬಂದಾಗೂ ಇವರು ಅಲ್ಲೇ ಇದ್ರು, ಅಲ್ಲೇ ಅವಾಗಲೂ ಇದೇ ಅನುಭವಿಸ್ಯಾರ. ಈಗ ಅವ್ರದ್ದು ಒಟ್ಟಾರೆ ಟೋಟಲಿ ಬೇಡಿಕೆ ಏನಂತಂದ್ರೆ, ಅಧ್ಯಕ್ಷ ಹಿಡ್ಕೊಂಡು ಮೆಂಬರ್ ಹಿಡ್ಕೊಂಡು ಇವರೆಲ್ಲರೂ ಬೇಡಿಕೆ ಏನಪ್ಪ ಅಂತಂದ್ರೆ, ನಮ್ಗೊಂದು ಐದು ಎಕರೆ ಲ್ಯಾಂಡ್, ನೂರರಿಂದ ನೂರ ಐವತ್ತು ಕುಟುಂಬ ಒಟ್ಟು ಇಲ್ಲಿ ಹೊಡ್ತಾವೆ ಸರ್. ಅವ್ರು ಏನು ಅವ್ರು ಏನು ಹೇಳ್ತಾರ, ನಮ್ಮ ಜಾಗ ನಮ್ಗೆ ಪ್ಲಾಟ್ ಮಾಡಿಕೊಡ್ರಿ, ನಾವು ಕೊಂಪೆ ಹಾಕೋಕಾಗಲಕ್ಕ ನಾವು ಅಲ್ಲೇ ಇರ್ತೀವಿ. ಇದು ಪ್ರತಿ ವರ್ಷ ನಮ್ಮ ಕಾಳ ಕಡಿ, ನಮ್ಮ ಪತ್ರೆ, ನಮ್ಮ ಶೆಡ್ಡ, ನಮ್ಮ ಕುರಿ, ನಮ್ಮ ಆರೋಗ್ಯ ಎಲ್ಲ ಹಾಳಾಗಿ ಹೋಗ್ಯದ. ಕುಮಶಿ ಶಿಫ್ಟಿಂಗ್ ಇವತ್ತಿನ ತನಕ ಆಗಿಲ್ಲ ಸರ್. ಎಲ್ಲ ಹಳ್ಳಿಗಳು ಶಿಫ್ಟಿಂಗ್ ಆಗ್ಯಾವ, ಕುಮಶಿ ಶಿಫ್ಟಿಂಗ್ ಆಗಿಲ್ಲ. ನಮಗೆ ಮಾಡಿಕೊಡ್ರಿ ಅನ್ನೋದು ಒಂದೇ ಬೇಡಿಕೆ ಅದ.
ಅದು ಶಿಫ್ಟಿಂಗ್ ಆದ್ರೆ ಹೋಗ್ಯಾರ ಈಗ?
ಯಾರು ಅಲ್ಲಿ ಅಲ್ಲಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಹೋಗ್ಯಾರ ಸರ್. ತಾವರ್ಖೇಡ, ತಾರಾಪುರ, ಆಮೇಲೆ ಬ್ಯಾಡಗ್ಯಾಳ ಪೂರ್ತಿ ಹೋಗ್ಯಾರ ಸರ್. ಕಡ್ನಿ ಕಡ್ನಿಪುರ ಹೋಗ್ಯಾರ, ದೇವಣಗ ಹೋಗ್ಯಾರ.
ಆಯ್ತು.
ಆಮೇಲೆ ಅವಳಿಗೆ ಒಂದು ಅವಳಿಗೆ ಒಂದು ಇವು ಎರಡು ಹಳ್ಳಿಗಳು ಶಿಫ್ಟಿಂಗ್ ಮಾಡ್ಕೊಡ್ಲಕ್ಕೆ ಒಟ್ಟು ಎಲ್ಲ ರೀತಿಯಿಂದ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾರೆ. ಕುಮಶಿ ಒಂದು
ಅಲ್ಲಿ ಹೊಳಿ ದಂಡಿದ್ ಇಲ್ಲಿ ಮ್ಯಾಲ ಬಂದಾರ ಅವ್ರು.
ಗೌಡ್ರ.
ಹೊಳಿ ಬಂದ್ರಿ, ಆ ಕಡೆ ಟೆಕ್ ಹಾಕಿವ್ರಿ. ಒಟ್ಟ ದನಗಳಿಗೆ ಕುಡ್ಲಿಕ್ ನೀರಿಲ್ಲ, ಅದಕ್ಕೂ ನೀರಿಲ್ರಿ. ಆಯ್ತು, ವೆಟರ್ನರಿ ಡಾಕ್ಟರ್ ನಮ್ಮಲ್ಲಿ ಅಂಗವಿಕಲ ಅದಾರ್ರಿ. ಮಳೆಗಾಲದಾಗ
ಅಣ್ಣ, ಒಂದು ನಿಮಿಷ, ನಿಮ್ಮ ಊರಿಂದ ಹೇಳ್ತಾರ ಅವ್ರು.
ಭಾಳ ಸಮಸ್ಯೆ ನಡೆದ್ರಿ ಸರ್.
ಈಗ ಇಲ್ಲಿಗ ಮೊದಲ ನಮ್ಮ ಆದ್ಯತೆ ಏನದ, ಜನರದ್ದು ಐತಿ.
ಜನರ
ಕೇಳಪ್ಪ, ಕೇಳ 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 ಜನರ ಸುರಕ್ಷತೆ ಅದ. ಈಗ ಸುರಕ್ಷಿತವಾಗಿ ಇವತ್ತು ದಿವಸದ ಬಂದು ನಿಮ್ಗೆ ಇಲ್ಲಿ ಊಟ ನೋಡ್ರಿ, ಅಬವ್ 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 ಫಿಫ್ಟಿ
ಲಾಸ್ ಇದೆ. ಎಸ್, ಮತ್ತು ಏನು ಓಪನ್ ಆಗ್ಯಾವ.
ಯಾಕಾಗ್ಬಿಡ್ತದೆ ಸರ್?
ಹತ್ತರಿಂದ ಹದಿನೈದು ಕ್ವಿಂಟಲ್ ವರ್ಷನೂ ಬರ್ತೈತೆ ಸರ್. ಈ ವರ್ಷ ಅದು ಏನೂ ಇಲ್ಲ ನೋಡಿ.
ಸರ್, ಈಗ ಈ ರೀತಿ open ಆಗಿದೆ.
This is hundred percent loss.
Hundred percent loss.
Hundred percent
Not ಏನು ಬರೋದಿಲ್ಲ. ಓಕೆ.
ಈ ಈ ರೈತಂದು
ಆಳುಗಳದು ಎಲ್ಲ ಏನೂ ಬರಲ್ಲ.
ಎರಡು ಸಿಂದಗಿ ಮತ್ತು ಹತ್ತು.